ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಸಮಸ್ತಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೂ ಆ ಏನು ಮಹಾಭಾರತದ ಪ್ರವಚನ ನಡೀತಾ ಇದೆ, ತಾತ್ಪರ್ಯ ನಿರ್ಣಯ. ಆಚಾರ್ಯರು ಏನು ಗೊಂದಲಗಳು ಬರುವಂತಹ ಕಥೆಗಳಿಗೆ ನಿರ್ಣಯಾತ್ಮಕವಾಗಿ ಬರೆದಿರುವಂತಹ ಈ ಮಹಾಭಾರತದ ತಾತ್ಪರ್ಯ ನಿರ್ಣಯ ಪ್ರವಚನದಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯ, ಅಂದರೆ ಎಲ್ಲ ದುಷ್ಟ ಜನರ ಸಂಹಾರ ಏನು ಕಥಾರೂಪವಾಗಿ ಇರುವಂಥದ್ದು ಇಲ್ಲಿಯವರೆಗೂ ಅದನ್ನೆಲ್ಲವನ್ನು ಕೂಡ ಕೇಳಿದ್ದೇವೆ. ನಂತರ ಬರುವಂಥದ್ದು ತುಂಬ ಬಹಳ ಮುಖ್ಯ. ಇದೆಲ್ಲವೂ ಇದೆಲ್ಲದರಿಂದಲೂ ನಾವು ಏನು ತಿಳಿಬೇಕು? ದುರ್ಯೋಧನ ಸಂಹಾರ ಆಯಿತು, ಅಲ್ಲಿ ಪರೀಕ್ಷಿತನ ರಕ್ಷಣೆ ಆಗ್ತಾ ಇದೆ, ವಿಷ್ಣುರಾತ ಅಂತ ಅವನು ಕರಿತಾ ಇದ್ದಾರೆ. ಹೀಗೆ ಇದೆಲ್ಲ ಒಂದೊಂದು ಕಥೆಗಳು ಕೂಡ ಒಂದೊಂದು ಸಂದೇಶವನ್ನು ಕೊಡ್ತಾ ಇದೆ. ಒಟ್ಟಾರೆ ಇವುಗಳ ಸಂದೇಶ ಏನು ಅನ್ನೋದನ್ನು ನೋಡೋದು ಅಂತಾದರೆ ಅದು ಈ ನಮ್ಮ ಇಪ್ಪತ್ತ ಒಂಬತ್ತನೆಯ ಒಂದು ಅಧ್ಯಾಯದಲ್ಲಿ ನಾವು ಅದನ್ನು ಕಾಣಬಹುದಾಗಿದೆ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅದರಲ್ಲಿ ರಾಯರಿಗೂ ಕೂಡ ನಾವು ತುಂಬ ಏನು ಅಂತಂದರೆ ಅವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಯಾಕೆ ಅಂತಂದರೆ ಭಾವಸಂಗ್ರಹವನ್ನು ಮಾಡಿಕೊಟ್ಟಿರುವಂತಹ ರಾಯರು ಈ ಅಧ್ಯಾಯದ ಸಾರಾಂಶ ಇದನ್ನು ಮಾಡಿಕೊಟ್ಟಿದ್ದಾರೆ. ಇದರ ಉಪಕಾರವನ್ನು ಯಾಕೆ ನಾವು ಸ್ಮರಣೆ ಮಾಡಬೇಕು ಅಂತಂದರೆ, ಇವತ್ತು ನಾವು ಅರ್ಧ ಗಂಟೆ ಕುಳಿತುಕೊಳ್ಬೇಕಾಗತ್ತೆ ಕೆಲವು ಅಧ್ಯಾಯಗಳಿಗೆ, ಕೆಲವುಗಳಿಗೆ ಅಧ್ಯಾಯಗಳಿಗೆ ಹದಿನೈದು ನಿಮಿಷ ಸಾಕು ಪಾರಾಯಣವನ್ನು ಮಾಡಬೇಕು ಅಂತಾದರೆ. ಆದರೆ ಕೇವಲ ಒಂದು ಒಂದು ನಿಮಿಷ ಆ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿದರೆ ಎಲ್ಲ ಆಚಾರ್ಯರು ಆಗಲೇ ಮಾಡಿರುವಂಥದ್ರಲ್ಲಿ ಆಗಬೇಕಾದ್ರೆ ಇನ್ನೂರ ನಲವತ್ತೆಂಟು ಶ್ಲೋಕಗಳನ್ನು ಅರ್ಧ ಗಂಟೆಯಲ್ಲಿ ಮುಗಿಸ್ಬೇಕು. ಅದನ್ನು ಒಂದೇ ನಿಮಿಷದಲ್ಲಿ ಮಾಡಿರುವಂಥದ್ದು ರಾಯರು ಮಾಡಿಕೊಟ್ಟಿದ್ದಾರೆ. ಕೇವಲ ಆ ಭಾವಸಂಗ್ರಹದ ಶ್ಲೋಕವನ್ನು ಹೇಳಿದರೂ ಕೂಡ ಸಾಕು, ಕಥಾ ಸಾರಾಂಶವೂ ಕೂಡ ಬರ್ತದೆ, ಅದರ ಪುಣ್ಯವನ್ನು ಕೂಡ ಬರ್ತದೆ ಅಂತ. ಹೀಗೆ ಆ ರಾಯರ ಒಂದು ಸ್ಮರಣೆಯನ್ನು ಮಾಡುತ್ತಾ ಅವರು ಈ ಅಧ್ಯಾಯದಲ್ಲಿ ಬರುವಂತಹ ಸಾರ ಸಂಗ್ರಹವನ್ನು ಮಾಡಿದ್ದಾರೆ. ಅದನ್ನು ಮೊದಲು ನಾವು ನೋಡ್ತಾ ನಂತರ ಆಚಾರ್ಯರು ಹೇಳಿರುವಂತಹ ಪ್ರತಿಯೊಂದು ಶ್ಲೋಕದ ಒಂದು ಭಾವಾನುವಾದವನ್ನು ಆ ಎಷ್ಟು ಅವರು ಯಥಾಮತಿಯಾಗಿ ಯಥಾಶಕ್ತಿಯಾಗಿ ಸಮಯಕ್ಕೆ ಅನುಸಾರವಾಗಿ ಅದನ್ನು ನೋಡೋಣ ಅಂತ ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೇವೆ. ಕೃಷ್ಣಾಭ್ಯಾಮಪಿ ಭೂಸುರೈರ್ನೃಪಸುತೋ ರಾಜ್ಯೇಭಿಷಿಕ್ತೋ ದ್ವಿಜೈರ್ದಗ್ಧೇ ನಿಂದತಿ ಭಿಕ್ಷುಕೇ ಖಲತರೆ ಸ್ವಮಿಂ ವಿಪ್ರತಿಸಾರತಃ ರಾಜ್ಯಂ ತ್ಯಕ್ತುಮಥೋದ್ಯತೋ ವಚನತೋ ಯಸ್ಯಾಪ್ತ ಭೀಷ್ಮಾತ್ತತಃ ಶುಶ್ರೂ ಶುಶ್ರಾವ ಅಖಿಲ ಧರ್ಮ ನಿರ್ಣಯ ಮದ ಕೃಷ್ಣದ್ವಯಂ ಧೀಮಹಿ. ಇಡೀ ಅಧ್ಯಾಯದಲ್ಲಿ ಮುಖ್ಯವಾಗಿ ಬರುವಂತಹ ಸಂಗತಿಗಳನ್ನು ನಮಗೆ ರಾಯರು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಆ ಧರ್ಮರಾಜನ ಏನು ಪಾಂಡವರು ತಾವು ಕೃಷ್ಣನನ್ನು ಇಟ್ಟುಕೊಂಡು ಎಲ್ಲ ರಾಕ್ಷಸರನ್ನು ಕಲಿಯಂತೆ ಇರುವಂತಹ ದುರ್ಯೋಧನಾದಿಗಳ ಸಂಹಾರವನ್ನು ಮಾಡಿದ ನಂತರ ಆ ಧರ್ಮರಾಜನಿಗೆ ಪಟ್ಟಾಭಿಷಿಕ್ತನನ್ನಾಗಿ ಮಾಡ್ತಾರೆ ರಾಜ್ಯದಲ್ಲಿ ಕೃಷ್ಣ ಮತ್ತು ವೇದವ್ಯಾಸ ದೇವರು. ಅದರ ಒಂದು ಆ ಪಟ್ಟಾಭಿಷೇಕದ ವರ್ಣನೆಯನ್ನು <clears throat> ಇಲ್ಲಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪಟ್ಟಾಭಿಷಿಕ್ತನಾದಂತಹ ಏನು ಧರ್ಮರಾಜ ಇದ್ದಾನೆ, ಅವನಿಗೆ ಸಂದೇಹ ಶುರುವಾಯಿತು, ನಾನು ಮಾಡಿರುವಂಥದ್ದು ಧರ್ಮವೋ ಅಧರ್ಮವೋ ಅಂತ. ಆ ಧರ್ಮ ಆ ಸಂದೇಹ ಬರಬೇಕಲ್ಲ, ಆ ಸಂದೇಹ ಬರಲಿಕ್ಕೆ ಒಬ್ಬ ವ್ಯಕ್ತಿ ಇದ್ದಾನೆ ಚಾರ್ವಾಕ ಅಂತ, ಅವನ ಸಂಹಾರವನ್ನು ಮಾಡಿರುವಂಥದ್ದನ್ನು ಹೇಳ್ತಾರೆ. ತದಾದ ನಂತರ ಸ್ತ್ರೀ ಪುರುಷರು ಯಾವ ರೀತಿಯಾಗಿ ತಾವು ಇರಬೇಕು, ಅವರ ಧರ್ಮವನ್ನು, ಸ್ತ್ರೀ ಪುರುಷರ ಧರ್ಮ, ಭಾಗವತ ಧರ್ಮ, ಭಾಗವತ ಧರ್ಮ, ಭಾಗವತ ಧರ್ಮ ಅಂತ ಹೇಳ್ತಾರೆ. ಅದನ್ನು ಭಾಗವತವನ್ನು ಓದ್ತಾ ಹೋದಾಗ ನಮಗೆ ಎಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಲ್ಲಿ ಎಲ್ಲ ಕಡೆ ಹೇಳಿರುವಂಥದ್ದನ್ನು ಸಂಗ್ರಹ ಮಾಡಿ ಒಂದೇ ಕಡೆ ಇದಿಷ್ಟು ಭಾಗವತ ಧರ್ಮ ಅಂತ ಅನ್ನುವುದನ್ನು ಕೊಟ್ಟಿದ್ದಾರೆ ಆಚಾರ್ಯರು. ಚಾತುರ್ವರ್ಣ್ಯ ಧರ್ಮವನ್ನು ಹೇಳಿದ್ದಾರೆ. ಚಾತುರ್ವರ್ಣ್ಯಮಯ ಸೃಷ್ಟಂ ಅಂತ ಹೇಳಿ ಚಾತುರ್ವರ್ಣ್ಯವನ್ನು ತಾನು ನಾಲ್ಕು ವರ್ಣಗಳನ್ನು ಸೃಷ್ಟಿಯನ್ನು ಮಾಡಿದ್ದಾನೆ. ಅವುಗಳ ಧರ್ಮ ಏನು, ಯಾರ್ಯಾರು ಏನೇನು ಮಾಡಬೇಕು ಅನ್ನುವುದನ್ನು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಪುರುಷಾರ್ಥಗಳಿದೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಇವುಗಳಲ್ಲಿ ಯಾವುದು ಶ್ರೇಷ್ಠ, ಅದನ್ನು ಒಬ್ ಯಾವ ಯಾವ ವ್ಯಕ್ತಿ ಯಾವ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತಾನೆ, ಅದು ಯಾವುದು ಸರಿ ಅನ್ನುವುದನ್ನು ಕೂಡ ಆ ಆಚಾರ್ಯರು ಇಲ್ಲಿ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ಆ ಸಮಸ್ತ ಧರ್ಮದ ನಿರ್ಣಯವನ್ನು ಮಾಡಿ ಇಲ್ಲಿ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ ಆಚಾರ್ಯರು. ಅದಕ್ಕೆ ಕಾರಣ ಕೃಷ್ಣ ವೇದವ್ಯಾಸ ದೇವರು. ಅಂತಹ ಕೃಷ್ಣ ವೇದವ್ಯಾಸ ದೇವರನ್ನು ನಾವು ಪ್ರತಿನಿತ್ಯವೂ ಕೂಡ ಸ್ಮರಣೆ ಮಾಡ್ತೇವೆ ಅಂತ ರಾಯರು ತಮ್ಮ ಒಂದು ಶ್ಲೋಕದಲ್ಲಿಯೇ ಸಮಸ್ತ ಒಂದು ಅರವತ್ನಾಲ್ಕು ಅರವತ್ತೈದು ಶ್ಲೋಕಗಳಲ್ಲಿ ಇರುವಂಥದ್ದಷ್ಟೇ ಇದು ಅಧ್ಯಾಯ. ಅಂಥದ್ದನ್ನು ಕೇವಲ ಒಂದೇ ಒಂದು ಶ್ಲೋಕದಲ್ಲಿ ನಮಗೆ ರಾಯರು ತಿಳಿಸಿಕೊಟ್ಟಿದ್ದಾರೆ ಅಂತ ಹೀಗೆ ಹೇಳ್ತಾ, ಹೀಗೆ ಆ ಏನು ಎಲ್ಲರ ಹತ್ಯೆ ಆಯಿತು. ಎಲ್ಲರ ಹತ್ಯೆ ಆದ ಮೇಲೆ ರಾಜ್ ರಾಜ್ಯಕ್ಕೆ ರಾಜ ಬೇಕಲ್ಲ. ಆ ರಾಜ್ಯಕ್ಕೆ ರಾಜ ಯಾರು ಅಂತಂದರೆ ಧರ್ಮರಾಜ. ಯಾಕೆಂದರೆ ಅಣ್ಣ, ಹಿರಿಯನಾಗಿರುವಂತಹ ವ್ಯಕ್ತಿಯೇ ಎಲ್ಲವನ್ನೂ ಕೂಡ ತಾನು ನೋಡಬೇಕು ಅಂತ. ಅವರನ್ನು ಆ ವೇದವ್ಯಾಸ ದೇವರು, ಕೃಷ್ಣ ಇಬ್ಬರೂ ಕೂಡ ಆ ಪದವಿಯಲ್ಲಿ ಯುಧಿಷ್ಠಿರನನ್ನು ಮತ್ತು ಯುವರಾಜ ಪದವಿಯಲ್ಲಿ ಭೀಮಸೇನ ದೇವರನ್ನು ಅಲ್ಲಿ ನೇಮಿಸಿ ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಆಯಿತು, ಎಲ್ಲರೂ ಕೂಡ ಸಂತೋಷದಿಂದ ಇದ್ದಾರೆ. ಅದೇ ಸಮಯದಲ್ಲಿಯೇನೆ ತದೇವ ಚಾರ್ವಾಕ ಇತಿ ಪ್ರಸಿದ್ಧಂ ರಕ್ಷಃ ತ್ರಿದಂಡಿ ಯತಿರೇವ ಭೂತ್ವ ಯುಧಿಷ್ಠಿರಂ ಗರ್ಹ ಗರ್ಹಯಾಮಾಸ ವಿಪ್ರಾಹ ಹೇಳ್ತಾನೆ. ಎಷ್ಟು ಸುಳ್ಳಾಗಿ ಸುಳ್ಳನ್ನು ಕೂಡ ಮಾತಾಡ್ತಾನೆ ಅವನು. ಆ ಎಲ್ಲವೂ ಸಂತೋಷದಿಂದ ಇರುವಂತಹ ಸಮಯದಲ್ಲಿಯೇ ಚಾರ್ವಾಕ ಅಂತ ಹೆಸರೇ ಹೇಳ್ತಾ ಇದೆ ನೋಡಿ, ಚಾರು ವಾಕ್ ಅಂತ. ಚಾರು ಅಂದರೆ ಸುಂದರ, ಸುಂದರವಾಗಿ ಮಾತಾಡ್ಬೇಕು. ಅಂದ್ರೇನು, ನಾವು ಹೇಳ್ತೀವಿ ಭಾರಿ ಬಣ್ಣ ಬಣ್ಣದಂಗೆ ಮಾತಾಡ್ತಾನೆ ಇವನು, ಬಣ್ಣ ಬಣ್ಣದಂಗೆ ಮಾತಾಡಿ ಎಲ್ಲರ ತಲೆ ಕೈಯಾಡಿಸ್ತಾನೆ ಅಂತ ಹೇಳ್ತಾರಲ್ಲ, ಅದೇ ಆ ಚಾರ್ವಾಕನ ಮಾತುಗಳೇ ಹಾಗೆ. ರಾಕ್ಷಸ ಅಂತಹ ವ್ಯಕ್ತಿ ತ್ರಿದಂಡಿ ಸನ್ಯಾಸಿಯಾಗಿ ಯುಧಿಷ್ಠಿರನನ್ನು ಕುರಿತು ಹೇಳ್ತಾ ಇದ್ದಾನೆ. ತ್ವಾಂ ಗರ್ಹಯಂತೀತಿ ಸುಪಾಪಶೀಲಂ, ಎಲ್ಲ ಏನು ವಿಪ್ರರಿದ್ದಾರೆ ಎಲ್ಲರೂ ಕೂಡ ನಿನ್ನನ್ನು ಬೈತಾ ಇದ್ದಾರೆ ಅಂತ. ಯಾಕೆ ಅಂತಂದರೆ ನೋಡು, ಒಂದು ಕೇವಲ ಒಂದೇ ಒಂದು ಕುರ್ಚಿ, ಕುರ್ಚಿಗೋಸ್ಕರ ಏನು ಮಾಡಿದ, ಎಲ್ಲ ಬಂಧುಗಳನ್ನು ಗುರುಗಳನ್ನು ಎಲ್ಲರನ್ನೂ ಕೂಡ ಸಂಹಾರವನ್ನಾಗಿ ಮಾಡಿ ಅವರನ್ನೆಲ್ಲ ಸಾಯಿಸಿದ್ದಾನೆ. ಸಾಯಿಸಿ ತಾನು ಬಂದು ಕುತ್ಕೊಂಡಿದ್ದಾನೆ. ಏನು ಮಾಡೋದು ತಗೊಂಡು, ಯಾರು ಗುರುಗಳಿಲ್ಲ, ಗುರು ಹಿರಿಯರಿಲ್ಲ ಅಂತಂದರೆ ಅಂತಹ ಮನೆ ಮನೆ ಅಲ್ಲ, ಮನೆ ಆಗತ್ತೇನು, ಸ್ಮಶಾನವೇ ಸರಿ. ಆ ಈ ರೀತಿಯಾಗಿ ತಾನು ಸಂಹಾರವನ್ನು ಮಾಡಿ ಇಲ್ಲಿ ಬಂದು ಕುಳಿತುಕೊಂಡಿದ್ದಾನೆ. ಇವನೆಂತಹ ಯುಧಿಷ್ಠಿರ, ಇವನೆಂತಹ ಧರ್ಮರಾಜ, ಧರ್ಮರಾಜ ಧರ್ಮದ ಅಧಿಪತಿ ಅಂತ ಹೇಳಬೇಕು ನೀವು. ಧರ್ಮರಾಜ ಯಮನ ಅವತಾರ ಅಂದಮೇಲೆ ಅವನು ಧರ್ಮರಾಜ, ಇವನೆಂಥವನು ಇವನು, ಇಷ್ಟೆಲ್ಲ ಅನ್ಯಾಯವನ್ನು ಮಾಡಿದ್ದಾನೆ, ಮಹಾಪಾಪ ಸ್ವಭಾವದವನು ಅಂತ ಈ ರೀತಿಯಾಗಿ ಯಾರು ಎಲ್ಲ ಬ್ರಾಹ್ಮಣರು ಋಷಿಮುನಿಗಳೆಲ್ಲರೂ ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ. ಚಾರುವಾಕ, ಚಾರುವಾಕ್ ನೋಡಿ ಎಷ್ಟು ಸುನ್ ಇದು ಮನಸ್ಸಿಗೆ ನಾಡ್ತದೆ. ಎಲ್ಲರೂ ಕೂಡ ಸಂಹಾರ ಮಾಡಿ ಆಗಿದೆ, ಎಲ್ಲರನ್ನೂ ಕೂಡ, ಎಲ್ಲರೂ ಸತ್ತಾಗಿದೆ. ಅದೇ ಸಮಯದಲ್ಲಿ ಮೊದಲೇ ಅವನು ಯುದ್ಧ ಬೇಡ ಅಂತ ಕುಳಿತುಕೊಂಡ ವ್ಯಕ್ತಿ ಅವನಿಗೆ ಎಲ್ಲ ಆದ ಮೇಲೆ ಈ ರೀತಿಯಾಗಿ ಹೇಳಿದಾಗ ಎಷ್ಟು ಮನಸ್ಸಿಗೆ ಖೇದ ಆಗಲಿಕ್ಕಿಲ್ಲ. ಯಾಕೆ ಎಲ್ಲರೂ ತಮ್ಮವರೇ ತಮ್ಮವರೇ ಅಂದುಕೊಂಡ ಆ ಅಂದುಕೊಂಡ ವ್ಯಕ್ತಿಗಳೆಲ್ಲರೂ ಕೂಡ ಸಂಹಾರ ಆಗಿದ್ದಾರೆ. ಅವರು ತಾನು ಬಂದು ಕುಳಿತುಕೊಂಡಾಗ ಈ ರೀತಿಯಾಗಿರುವಂತಹ ಮಾತುಗಳನ್ನು ಕೇಳಿದರೆ ಎಷ್ಟು ದುಃಖ ಆಗಲಿಕ್ಕಿಲ್ಲ ಅವನಿಗೆ. ಹೀಗಾಗಿ ಭಾರೀ ದುಃಖ ಆಗ್ತಾ ಇದೆ. ಅವನು ತಾನು ತನಗೆ ತಾನೇ ನಿಂದನೆಯನ್ನು ಮಾಡ್ತಾ ತಾನು ಒಳ್ ಇದನ್ನು ಭಾರಿ ದುಃಖಿತನಾಗ್ತಾ ಇದ್ದಾನೆ. ನಾನು ರಾಜ್ಯವೇ ಬೇಡ ನನಗೆ ಅನ್ನುವ ರೀತಿಯಲ್ಲಿ ತಾನು ಅಷ್ಟರ ಮಟ್ಟಿಗೆ ಖಿನ್ನನಾಗಿದ್ದಾನೆ ಅಂತ ಹೀಗೆ ಹೇಳ್ತಾ ಇರುವಂತಹ ಸಮಯದಲ್ಲಿಯೇನೆ ತಾನು ಮನಸ್ಸಿನಲ್ಲಿ ದುಃಖ ಪಡ್ತಾ ಇದ್ದಾನೆ. ಈ ಮಾ ಈ ರೀತಿಯಾಗಿರುವಂತಹ ಮಾತನಾಡಿರುವಂತಹ ವಿಷಯವನ್ನ ಆ ಯಾರು ಅಲ್ಲಿರುವಂತಹ ಮುನಿಗಳು ಕೇಳಿದರು. ಎಲೈ ಪಾಪಿ, ನಾವು ಹೇಳದೇ ಇರುವಂತಹ ಮಾತನ್ನ ನೀನು ಸುಳ್ಳು ಸುಳ್ಳಾಗಿ ರಾಜನಿಗೆ ಹೇಳಿದೆಯಲ್ಲ, ಅಂತಹ ಧರ್ಮಿಷ್ಠನಾದ ವ್ಯಕ್ತಿಗೆ ನಮಗೆ ನೀನು ಮೋಸ ಮಾಡಿದೆಯಲ್ಲ ನೀನು ಅಂತ ಹೇಳ್ತಾ ಅವನನ್ನ ಕೂಡ ಕೂಡಲೇ ಅವನನ್ನ ಏನು ಮಾಡಿದ್ರು, ಭಸ್ಮೀಭವ ಆಶ್ವೇವ ಶಾಪವನ್ನು ಹಾಕಿದ್ರು ಅವನಿಗೆ. ನೀನು ಕೂಡಲೇ ಸುಟ್ಟು ಹೋಗ್ಬಿಡು ನೀನು ಅಂತ. ಈ ರೀತಿಯಾಗಿ ಆ ಸುಟ್ಟು ಬೂದಿಯಾಗಿದ್ದಾನೆ ಆ ಚಾರ್ವಾಕ ಅಂತ. ಈ ಚಾರ್ವಾಕ ಅಂದರೆ ಯಾರು ಅಂತ ಅದನ್ನು ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಯಿತು ಸರಿ, ಆದರೆ ಎಂತಹ ಒಳ್ಳೆಯ ಮಾತನ್ನು ಹೇಳಿದ್ದಾನೆ, ಸತ್ಯವಾದ ಮಾತಲ್ಲ ಅಂತ ಅವನಿಗೆ ಇನ್ನೂ ಕೂಡ ಅನಿಸ್ತಾ ಇದೆ ಧರ್ಮರಾಜನಿಗೆ. ಅವನು ಸು ಸುಮ್ಮನೆ ಸುಟ್ಟು ಬೂದಿಯಾದ ಪಾಪ ಅಂತ. ಎಂತಹ ಪಾಪಿ, ಅವನಿಗೆ ಅವನ ಮೇಲೆ ಪಾಪ ಪ್ರಜ್ಞೆ, ಅವನಿಗೆ ಆ ಪಾಪಿಯ ಮೇಲೆ ಪಾಪ ಪ್ರಜ್ಞೆ ಇದೆ ಧರ್ಮರಾಜನಿಗೆ. ಇಷ್ಟಾದರೂ ದುಃಖ, ಯಾಕೆ ಅಂದರೆ ನನ್ನಿಂದ ಸುಮ್ಮನೆ ಬೂದಿಯಾಗಿ ಹೋದಲ್ಲ ಅವನು, ತಾನು ಭಸ್ಮೀಭೂತನಾಗಿದ್ದಾನೆ ಅಂತ ಈ ರೀತಿಯಾಗಿ ಭಾರಿ ದುಃಖ ಪಡ್ತಾ ಇದ್ದಾನೆ. ಆವಾಗ ಕೃಷ್ಣ ಬರ್ತಾನೆ, ಸಾಕ್ಷಾತ್ ಕೃಷ್ಣ. ಯುಧಿಷ್ಠಿರಂ ದುಃಖಿತಂ ವೃಷ್ಣಿಸಿಂಹ ಪ್ರೋವಾಚ.
ಆಯಿತಾ? ಅಂತಹ ಆ ವ್ಯಕ್ತಿಯ ಮಾತನ್ನು ನೀನು ನಂಬುತ್ತಾ ಇದ್ದೀಯಲ್ಲ, ನೀನು ಮಾಡಿರುವಂಥದ್ದು ಧರ್ಮವೇ, ನೀನು ಅಧರ್ಮಿ ಅಲ್ಲ ಅಂತ ಹೇಳಿದ. ಎಷ್ಟು ಹೇಳಿದರೂ ಕೂಡ ಅವನಿಗೆ ಅದು ಸಮಾಧಾನ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ಮತ್ತು ಕೂಡ ಹೇಳ್ತಾನೆ ಅವನು, ಚಾರ್ವಾಕ ಅಂದರೆ ಯಾರು ಅಂತ ನೀನು ಪ್ರ ನೀನು ತಿಳಿಸ್ತೇನೆ, ತಿಳ್ಕೊ ಅವನು. ಆವಾಗಲಾದರೂ ನೀನು ಕೂಡ ಸಮಾಧಾನ ಆಗಬೇಕು, ನೀನು ದುಃಖಿತನಾಗ ನಾಗಬಾರ್ದು ಅಂತ ಹೇಳ್ತಾನೆ. ಚಾರ್ವಾಕ ಯಾರು ಅಂತಂದರೆ ದುರ್ಯೋಧನ ಹೇಳುವಂತಹ ಮಾತು. ಯಾರಿಗೆ? ಸಂಜಯ ನಿನಗೆ ತಾನು ಹೇಳ್ತಾನೆ. ಏನು ಅಂತಂದರೆ, ಏ ದು ಸಂಜಯ, ಚಾರ್ವಾಕ ರಾಕ್ಷಸ ಅಂತ ಇದ್ದಾನೆ, ಅವನು ಭಾರೀ ನನ್ನ ಮಿತ್ರ. ನಾನು ಏನು ಹೇಳ್ತೀನಿ ಆ ಎಲ್ಲ ಕೆಲಸಗಳನ್ನು ಕೂಡ ಮಾಡುವಂತಹ ಏಕೈಕ ವ್ಯಕ್ತಿ ಅಂದರೆ ಅವನೇ. ಅವನು ಅವನಿಗೆ ನನ್ನ ಈ ಸಮಾಚಾರವನ್ನು, ನನ್ನ ಏನು ವಿಷಯ ಇದೆ, ನನ್ನ ಆಂತರ್ಯ ಏನಿದೆ, ಈ ಆಂತರ್ಯವನ್ನು ಅವನಿಗೆ ತಿಳಿಸಿದರೆ ಅವನು ಸರಿಯಾಗಿ ಎಲ್ಲವನ್ನು ಕೂಡ ನನ್ನ ತಾನು ಅದನ್ನು ಸಮರ್ಥನೆ ಮಾಡ್ತಾನೆ. ಯಾಕೆ? ಅವನ ಹೆಸರೇ ಚಾರ್ವಾಕ, ವಾಗ್ಮಿ, ಸುಂದರವಾಗಿ ಚೆನ್ನಾಗಿ ಮಾತನಾಡ್ತಾ ಎಲ್ಲರಿಗೂ ಕೂಡ ಮನಮುಟ್ಟುವಂತೆ ಹೇಳ್ತಾ ಇದ್ದಾನೆ. ಯಾವುದು ಕೆಟ್ಟದ್ದನ್ನೇ ಹೇಳಿ, ಕೆಟ್ಟದ್ದನ್ನೇ ಚ ಮನಮುಟ್ಟುವಂತೆ ತಾನು ಹೇಳ್ತಾ ಇದ್ದಾನೆ. ನಾನು ಏನು ಆ ಅಧರ್ಮದ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಅದೆಲ್ಲವೂ ಕೂಡ ಆಗ್ತದೆ ಅಂತ ಹೇಳ್ತಾ, ಈ ರಾಕ್ಷಸ ಯಾರು ಅಂತಂದರೆ ಇವನು ಕೃತಯುಗದಲ್ಲಿರುವಂಥವನು. ಕೃತಯುಗದಿಂದ ಇಲ್ಲಿಯವರೆಗೂ ಹೇಗಿದ್ದಾನೆ ಅಂತಂದರೆ, ಬದರಿಕಾಶ್ರಮದಲ್ಲಿ ಬ್ರಹ್ಮದೇವರ ಕುರಿತು ತಾನು ತಪಸ್ಸನ್ನು ಮಾಡಿದ್ದಾನೆ. ತಪಸ್ಸನ್ನು ಮಾಡ್ತಾ ಅವಧ್ಯತ್ವವನ್ನು ತಾನು ಪಡೆದಿದ್ದಾನೆ. ಆ ಸಮಯದಲ್ಲಿ ಏನೇ ಎಲ್ಲ ದೇವತೆಗಳು ಕೂಡ ಕೇಳ್ತಾರೆ, ಈ ರೀತಿಯಾಗಿ ಸಿಕ್ಕ ಸಿಕ್ಕವರಿಗೆಲ್ಲ ಅವಧ್ಯತ್ವ ವರವನ್ನು ನೀವು ಕೊಡ್ತಾ ಹೋದರೆ ಎಲ್ಲಿ ಧರ್ಮ ಸ್ಥಾಪನೆ ಆಗಬೇಕು, ಏನಾಗಬೇಕು? ಆ ಹಿರಣ್ಯಕಶಿಪು ಬರ್ತಾನೆ, ಅವನಿಗೂ ಹೇಳ್ತಾರೆ, ಎಲ್ಲರಿಗೂ ಕೂಡ ನೀವು ಸ ಅವಧ್ಯತ್ವ ವರವನ್ನು ಕೊಟ್ಟರೆ ಹೇಗೆ ಅಂತಂದರೆ ಚಿಂತೆ ಮಾಡಬೇಡಿ ಅಂತ ಹೇಳ್ತಾನೆ. ಅವನಿಂದ ನಿಮಗೆ ಅಷ್ಟೊಂದು ಉಪದ್ರ ಉಪದ್ರವ ಆಗಲಿಕ್ಕಿಲ್ಲ. ಆದರೂ ಕೂಡ ಏನು ಅಂತಂದರೆ, ಅವನು ಯಾವಾಗ ಬ್ರಾಹ್ಮಣರಿಗೆ ಅವಮಾನ ಮಾಡ್ತಾನೋ ಆವಾಗ ಅವನು ತಾನು ಸಾಯ್ತಾ ಇದ್ದಾನೆ. ಯಾವಾಗ ದೇವತೆಗಳಿಗೆ ಪೀಡೆಯನ್ನು ಕೊಡ್ತಾ ಇದ್ದಾನೋ ಆವಾಗ ತಾನು ಸಾಯ್ತಾನೆ ಅಂತ ಈತ ಮುಂದೆ ಇದು ಅದು ಕೂಡ ಮಾಡ್ತಾನೆ. ಬ್ರಾಹ್ಮಣರಿಗೆ ದ್ರೋಹವನ್ನು ಕೂಡ ಮಾಡ್ತಾನೆ, ಚಿಂತೆ ಮಾಡಬೇಡಿ. ಹೇಗೆ ಮಾಡ್ತಾನೆ ಅಂತ ಕೇಳಬೇಡ್ರಿ. ಯಾಕೆ ಅಂದರೆ ದುರ್ಯೋಧನನ ಮಿತ್ರತ್ವವನ್ನು ತಾನು ಬೆಳೆಸ್ತಾ ಇದ್ದಾನೆ, ಅವರಿಗೆ ಸ ಗೆಳೆಯನಾಗ್ತಾನೆ. ಆದ್ದರಿಂದಾಗಿ ಆ ಅವನ ಮೇಲಿನ ಅಭಿಮಾನದಿಂದಾಗಿ ಬ್ರಾಹ್ಮಣರನ್ನು ಅವಮಾನ ಮಾಡ್ತಾನೆ. ಅವಮಾನ ಮಾಡಿದ ಅಂತಾದಾಗ ಅವನು ನಾಶ ಆಗ್ತಾನೆ. ಯಾಕೆ ಅಂದರೆ ಆ ಸಮಯದಲ್ಲಿ ಬ್ರಾಹ್ಮಣರು ಅವನಿಗೆ ಶಾಪವನ್ನು ಕೊಡ್ತಾರೆ, ಸುಟ್ಟು ಬೂದಿ ಆಗ್ತಾನೆ ಅಂತ ಈ ರೀತಿಯಾಗಿ ಆ ಸರ್ವಜ್ಞನಾಗಿರುವಂತಹ ಬ್ರಹ್ಮದೇವರು ಎಲ್ಲ ದೇವತೆಗಳಿಗೆ ಹೇಳ್ತಾ ಇದ್ದಾರೆ. ಅದರಂತೆ ಇಲ್ಲಿಯೂ ಕೂಡ ಈ ದುರ್ ಯಾವಾಗ ಧರ್ಮರಾಜನಿಗೆ ಪಟ್ಟಾಭಿಷೇಕ ಆಗ್ತದೋ ಆ ಸಮಯದಲ್ಲಿ ತಾನು ಆ ಸುಳ್ಳು ಸುಳ್ಳಾಗಿರುವಂತಹ ಆ ಏನು ವಿಪ್ರರಲ್ಲಿ ಇರ ಇಲ್ಲದೇ ಇರುವಂತಹ ಅಭಿಪ್ರಾಯವನ್ನು ತಾನು ಹೇಳ್ತಾ ಇದ್ದಾನೆ ಧರ್ಮರಾಜನಿಗೆ. ಅದರಿಂದ ಸಿಟ್ಟಾಗಿರುವಂತಹ ಆ ಎಲ್ಲ ವಿಪ್ರರು ಮುನಿಗಳೆಲ್ಲರೂ ಕೂಡ ಅವನಿಗೆ ಶಾಪವನ್ನು ಕೊಟ್ಟು ಬೂದಿಯನ್ನಾಗಿ ಮಾಡಿದ್ದಾರೆ ಅಂತ ಇಷ್ಟೆಲ್ಲ ಕತೆ ಹೇಳಿದ್ದಾರೆ.
ಈ ರೀತಿಯಾಗಿ ಆಗಿದೆ. ಆದ್ದರಿಂದಾಗಿ ಅವನು ಸತ್ತ ಅಥವಾ ನೀನು ಅಧರ್ಮ ಮಾಡಿದೆ ಅನ್ನುವ ದೃಷ್ಟಿಯಿಂದಾಗಿ ದುಃಖ ಪಡಬೇಡ ಅಂತ. ಹ್ಞೂ ಧರ್ಮರಾಜನಿಗೆ ಅಷ್ಟಾದರೂ ಸಮಾಧಾನ ಆಗಲಿಲ್ಲ. ಯಾಕೆ ಅಂತಂದರೆ ಅವನಿಗೆ ಇನ್ನೊಂದಿಷ್ಟು ಆ ಭಾವನೆಗಳಿದೆ, ಅದನ್ನು ಹೇಳ್ತಾರೆ. ಅಸಾಂತ್ವಯಚ್ಚ ಬಾಂಧವಾನ್ ಸಪೌರ ಸಂಶಿತಾಧಿಕಾನ್. ಇಷ್ಟೆಲ್ಲ ಹೇಳಿದ, ಸ್ವಲ್ಪ ಏನೋ ಸಂತೃಪ್ತಿ ಆದವನಂತೆ ತೋಡ್ಕೊಂಡ. ತೋಡಿಕೊಂಡು ತಾನೇನು ಮಾಡ್ತಾ ಇದ್ದಾನೆ, ಎಲ್ಲ ಪಟ್ಟಣಿಗರು ಬ್ರಾಹ್ಮಣರಿಗೂ ಕೂಡ ಎಲ್ಲವನ್ನು ಕೂಡ ದಾನವನ್ನು ಕೂಡ ಮಾಡಿದ. ಹೇಗೆ ಅಂತಂದರೆ ಪುತ್ರವತ್ ಅನುರರಕ್ಷ, ಮಕ್ಕಳಂತೆ ಕಾಪಾಡಿದ ಅಂತೆಲ್ಲವನ್ನು ಕೂಡ ಹೇಳ್ತಾರೆ. ಆದರೆ ಇಷ್ಟಾಗಿ ಅವನು ಸಂಶಯ ಹಾಗೆ ಇದೆ, ನಾನೆಲ್ಲ ಅಧರ್ಮ ಮಾಡಿದ್ನು ಅಂತ. ಬಂದ ಅರ್ಜುನ ಬಂದು ಹೇಳ್ತಾ ಇದ್ದಾನೆ. ಭೀ ಯಾರು ಸಾಕ್ಷಾತ್ ಭೀಮಸೇನ್ ದೇವರು ಬಂದು ಹೇಳಿದರು. ಮತ್ತೆ ಅಷ್ಟೇ ಅಲ್ಲ, ದ್ರೌಪದಿ ಎಲ್ಲರೂ ಬಂದು ಹೇಳ್ತಾರೆ. ಯಾರು ಬಂದು ಹೇಳಿದರೂ ಕೂಡ ಅವನಿಗೆ ಆಗೋದೇ ಇಲ್ಲ. ಈ ಎಲ್ಲರೂ ಕೂಡ ನನ್ನ ಮೇಲಿನ ಒಂದು ಅನುಕಂಪದಿಂದಲೇ ಹೇಳ್ತಾ ಇದ್ದಾರೆ ಅನ್ನೋ ಭಾವನೆನೇ. ಸಭೀಷ್ಮ ದ್ರೋಣಕರ್ಣಾನಾಂ ವಧಾ ದುರ್ಯೋಧನಸ್ಯ ಚ ಪಾಪಾಶಂಕೆ ತಪ್ಯಮಾನೋ ರಾಜ್ಯತ್ಯಾಗೇ ಮನೋದಧೆ. ಆದ್ದರಿಂದ ಇವರು ಭೀಷ್ಮ, ದ್ರೋಣ, ಕರ್ಣ ಇವರೆಲ್ಲರ ಸಂಹಾರ ಮಾಡಿದ್ದೇ ಅಲ್ಲ, ಇದೆಲ್ಲದಕ್ಕೂ ಕೂಡ ಕಾರಣ ಯಾರು? ನಾನು ಕೂಡ ಆಗಿದ್ದೇನೆ. ಆದ್ದರಿಂದ ನನಗೆ ಪಾಪ ಬಂದೀತೇನು, ಆದ್ದರಿಂದ ನಾನು ಈ ರಾಜ್ಯತ್ಯಾಗವನ್ನು ಮಾಡಿಬಿಡ್ತೇನೆ ಅಂತ ಎಷ್ಟು ತೀರ್ಮಾನ ಮಾಡ್ತಾನೆ. ತೀರ್ಮಾನ ಮಾಡಿದಾಗ ಎಲ್ಲರೂ ಕೂಡ ಧರ್ಮೋಪದೇಶವನ್ನು ಮಾಡ್ತಾ ಇದ್ದಾರೆ. ಭೀಮ ಹೇಳ್ತಾನೆ, ಅವನು ಇಲ್ಲ, ನೀನು ಮಾಡಿರುವಂಥದ್ದು ಧರ್ಮವೇ, ಮಹಾಪಾಪಿಯಾಗಿದ್ದಾನೆ ಅಂತ ಉಪದೇಶ ಭೀಮಸೇನ್ ದೇವರು ಯಾವಾಗ ಕೊಡ್ಲಿಕ್ಕೆ ಶುರು ಮಾಡ್ತಾರೋ ಆವಾಗ ಭೀಮಸೇನ್ ದೇವರಿಗೆ ಇವನು ಹೇಳ್ತಾನೆ. ಯಾಕೆ ಇವನು ಯುವರಾಜ ಪದವಿಯಲ್ಲಿದ್ದ, ಏನು ನಿನಗೆ ರಾಜ್ಯ ಪದವಿ ಬೇಕಲ್ಲ, ನೀನೇ ರಾಜ್ಯ ರಾಜನಾಗುವಂತ. ಅವನು ಹೇಳಿರುವಂಥದ್ದು, ನೀನು ಮಾಡಿರುವಂಥದ್ದು ಧರ್ಮ, ಬಿಡಬೇಡ, ಇಲ್ಲೇ ಇರುವಂತ ಹೇಳಿದರೆ ರಾಜ ತ್ಯಾಗ ಮಾಡಬೇಡ, ರಾಜ್ಯವನ್ನು ಬಿಟ್ಟು ಹೋಗುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ನೀನೇ ರಾಜನಾಗುವಂತ. ಯಾಕೆ ಭೀಮಸೇನ್ ದೇವರೊಟ್ಟಿಗೆ ಮಾತನಾಡುವಂತಹ ಶಕ್ತಿ ಅವನಿಗಿಲ್ಲ. ಅಷ್ಟೇ ಅಲ್ಲ, ಅವನು ಹೇಳ್ತಾನೆ, ಭೀಮಂ ಸಂಪ್ರಾರ್ಥಯಿತ್ವ ಏವ ನವೇಚಿ ತ್ಯಾಹ ಫಲ್ಗುಣಂ, ನೀನೇ ಮಾಡು, ದಾರ್ ಯಾರು ಭೀಮಸೇನ್ ದೇವರಿಗೆ ಹೇಳಿದ, ನೀನೇ ರಾಜ್ಯಭಾರ ಮಾಡು ಅಂತ ಹೇಳಿ ಅವನಿಗೆ ಸುಮ್ಮನ ಕೂಡಿಸಿದರೆ, ಇತ್ತ ಅರ್ಜುನ ಹೇಳ್ತಾ ಇದ್ದಾನೆ, ನೀನು ಮಾಡಿರುವಂಥದ್ದು ಸರಿ ಅಂತಂದರೆ ಆವಾಗ ಹೇಳ್ತಾನೆ ಭೀ ಈ ಧರ್ಮರಾಜ, ನಿನಗೇನು ಗೊತ್ತು, ನಿನಗೆ ಕೇವಲ ಅಸ್ತ್ರಜ್ಞಾನ ಮಾತ್ರ ಗೊತ್ತು, ಧರ್ಮದ ಬಗ್ಗೆ ಪರಿಜ್ಞಾನವೇ ಇಲ್ಲ, ನನಗೆ ನೀನೇನು ಉಪದೇಶ ಮಾಡ್ತಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂಡು ಅಂತ ಹೇಳ್ತಾನೆ. ಇಷ್ಟು ಹೇಳೋ ಪುರುಸೊತ್ತಿಲ್ಲ ಅರ್ಜುನಿಗೆ ಸಿಟ್ಟು ಬಂತು. ಸಿಟ್ಟು ಬರೋ ಪುರುಸೊತ್ತಿಲ್ಲ ಮತ್ತೆ ಇನ್ನೇನಿಲ್ಲ, ಸಿಟ್ಟು ಬರ್ತಾ ಇದೆ ಅಂದ್ರೆ ಇನ್ನೇನಾದೀತು, ಅಣ್ಣ ತಮ್ಮಂದ್ರೆ ಗಲಾಟೆ ಆದೀತು ಅಂತ ಅಂದ್ಕೊಂಡು ಮಧ್ಯದಲ್ಲಿ ಎಲ್ಲ ಆ ಮುನಿಗಳು ಧರ್ಮರಾಜನನ್ನು ಕುರಿತು ಪ್ರವೇಶ ಮಾಡಿ ಅವನಿಗೆ ಹೇಳ್ತಾ ಇದ್ದಾರೆ, ಇಲ್ಲಪ್ಪ, ಅರ್ಜುನ ಅಂದರೆ ಯಾರು ಅಂತ ಅಂದ್ಕೊಂಡಿದ್ದೀಯ? ಶಕ್ರೋರ್ಜುನೋ ಇತಿ ಶ್ರುತ್ವ. ಅರ್ಜುನ ಅಂತಂದರೆ ಇಂದ್ರ, ಇಂದ್ರನ ಒಂದು ಸಾಕ್ಷಾತ್ತಾಗಿರುವಂತಹ ಒಂದು ಅವತಾರ. ಅಂತಹ ಆ ವ್ಯಕ್ತಿ ನಿನಗಿಂತಲೂ ಕೂಡ ಚೆನ್ನಾಗಿ ತಿಳಿದಿದ್ದಾನೆ ಧರ್ಮವನ್ನು. ಆದ್ದರಿಂದ ನೀನು ಮಾಡಿರುವಂತಹ ಏನು ಶತ್ರುವಧ ರೂಪವಾದ ಕಾರ್ಯ ಇದೆ, ಇದು ಯಾವತ್ತೂ ಕೂಡ ಇದು ಅಧರ್ಮ ಆಗಲಿಕ್ಕೆ ಶಕ್ಯವೇ ಇಲ್ಲ.
ಅಂತ ಇಷ್ಟೆಲ್ಲ ಹೇಳಿದರೂ ಕೂಡ ಅವನಿಗೆ, ಆ ವ್ಯಕ್ತಿಗೆ, ಧರ್ಮರಾಜನಿಗೆ ಮಸ್ನೇಹವ ಮಸ್ನೇಹಾದೇವ ಸರ್ವೇಪಿ ಧರ್ಮೋಯ ಮಿತಿವಾದಿನಃ ಅನ್ನೋ ಬುದ್ಧಿನೇ. ಎಲ್ಲರೂ ಕೂಡ ನನ್ನ ಮೇಲಿನ ಅನುಕರಣೆನೋ ಅನುಕಂಪನೋ ಮತ್ತೊಂದು ನನ್ನ ಮೇಲಿನ ಸ್ನೇಹನೋ ಇದರಿಂದಲೇ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಯಾರೂ ಕೂಡ ಸರಿಯಾಗಿ ಹೇಳ್ತಾ ಇಲ್ಲ ಅನ್ನೋ ಭಾವನೆಯೇ ಅವನಿಗಿತ್ತು. ಹೀಗಾಗಿ ಇಷ್ಟೆಲ್ಲವೂ ಕೂಡ ಇದೆ, ಆದರೂ ಕೂಡ ಈ ರೀತಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಸಾಕ್ಷಾತ್ ವೇದವ್ಯಾಸ ದೇವರು ಬರ್ತಾರೆ, ಶಾಸ್ತ್ರೋಕ್ತವಾಗಿರುವಂಥದ್ದು ಮಾಡಿದ್ದೀಯಾ ಅಂತೇಳಿ. ಯಾವಾಗ ಇವನು ಕೇಳಿಲ್ವೋ ಆವಾಗ ಕೃಷ್ಣ ತೀರ್ಮಾನ ಮಾಡ್ತಾನೆ. ಯಾವತ್ತೂ ಕೂಡ ನಮ್ಮವರೇ ನಮಗೆ ಉಪದೇಶವನ್ನು ಮಾಡಿದರೆ ಅದು ನಮಗೆ ಸರಿ ಹೋಗಲ್ಲ. ಅದೇ ಹೇಳ್ತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ. ಹಿತ್ತಲದಲ್ಲೇ ಇಟ್ಕೊಂಡಿರ್ತೇವೆ, ಆದರೆ ನಮಗದು ಮದ್ದಾಗೋದಿಲ್ಲ ಅಂತ. ಆ ರೀತಿ ಇಲ್ಲಿಯೂ ಕೂಡ ಧರ್ಮರಾಜನಿಗೆ ಆಯಿತು. ಅದನ್ನು ಕೃಷ್ಣ ಹೇಳ್ತಾನೆ, ಸರಿ ನೀನು ನಾವು ಹೇಳಿದರೆ ಇದು ಧರ್ಮ ಅಲ್ಲ ಅಧರ್ಮ ಅಂತ ನಿನಗೆ ಶಂಕೆ ತಾನೇ, ನಿನಗಿದು ಧರ್ಮ ಅಂತ ನಿನಗೆ ಗೊತ್ತಾಗಬೇಕು ಅಂತ ಆದರೆ ಮಹಾಜ್ಞಾನಿಗಳಾಗಿರುವಂಥವ್ರು ಯಾರು? ಭೀಷ್ಮಾಚಾರ್ಯರು ಅಲ್ಲಿ ಮಲ್ಕೊಂಡಿದ್ದಾರೆ. ನಡಿ ಎಲ್ಲರೂ ಕೂಡ ಹೋಗೋಣ, ಅವರ ಹತ್ರ ಕೇಳೋಣ, ನೀನು ಮಾಡಿರುವಂಥದ್ದು ಧರ್ಮನೋ ಅಧರ್ಮನೋ ಅಂತ. ಈ ರೀತಿಯಾಗಿ ಆ ಧರ್ಮರಾಜ, ವೇದವ್ಯಾಸ, ಕೃಷ್ಣ, ಅಣ್ಣ ತಮ್ಮಂದಿರು, ಮುನಿಗಳು, ಅಷ್ಟೇ ಅಲ್ಲ ಎಲ್ಲ ಪಟ್ಟಣಿಗರು, ಅಲ್ಲಿ ನಾರದರು ಕೂಡ ಬರ್ತಾರಂತೆ. ಎಲ್ಲರೂ ಕೂಡ ಬಂದು ಆ ಭೀಷ್ಮನ ಹತ್ರ ಧರ್ಮವನ್ನು ಕೇಳಬೇಕು ಅಂತ ಬರ್ತಾರೆ. ಆದರೆ ಯಾವ ಮುಖ ಇಟ್ಕೊಂಡು ಕೇಳಬೇಕು ಅವನು? ತಾನೇ ನಿಮಿತ್ತ, ಅವರು ಶರಶಯ್ಯಲ್ಲಿ ಮಲಗೊಳ್ಳಿಕ್ಕೆ ಕಾರಣನೇ ಅವರು. ಅಂದ ಮೇಲೆ ಅವನ ಹತ್ರ ಹೇಗೆ ಕೇಳಬೇಕು? ಭಾರೀ ನಾಚಿಕೆ ಆಯ್ತು, ಹೇಗೆ ಕೇಳಿ ನಾನು ಇಂತಹ ಅವಸ್ಥೆಯಲ್ಲಿದ್ದಾಗ ಅವ್ರಿಗೆ ನನಗೆ ಹೋಗಿ ಉಪದೇಶ ಕೊಡ್ರಿ ಅಂತ ಕೇಳಲಿಕ್ಕಾಗ್ತದೇನು? ಬೆಂಕಿ ಮನೆ ಬೆಂಕಿ ಹಚ್ಚಿ, ಇಲ್ಲಪ್ಪ ನಿನಗೆ ಯಾರು ಏನು ಮಾಡಿದ್ರು ಹೌದು ಪಾಪ ಪಾಪ ಅಂತಂದರೆ ಅವನಿಗೆ ಸಾಂತ್ವನ ಮಾಡಿದರೆ ಅವನಿಗೆ ಯಾವ ರೀತಿ ಆಗಲಿಕ್ಕಿಲ್ಲ. ಹಾಗೆ ಈ ಧರ್ಮರಾಜನಿಗೂ ಕೂಡ ಸಂಕೋಚ ಆಗ್ತಾ ಇದೆ. ಆದ್ದರಿಂದ ಆ ಆ ಧರ್ಮರಾಜನ ಅಭಿಪ್ರಾಯವನ್ನ ಯಾರು? ಕೃಷ್ಣನೇ ಹೇಳಿದ. ಆವಾಗ ನೀನು ಸಂಕೋಚವನ್ನು ಬಿಟ್ಟು ಕೇಳು, ನಿನ್ನ ಪ್ರಶ್ನೆಗಳೇನಿದೆ ಅಂತ ಸ್ವಯಂ ಭೀಷ್ಮಾಚಾರ್ಯರೇ ಹೇಳ್ತಾ ಇದ್ದಾರೆ. ಪ್ರೀಚ್ಛೇತ್ಯುಕ್ತ ಸಭೀಷ್ಮೇಣ ಪಪ್ರಚ್ಛ ಅಖಿಲ ಮಂಜಸ, ಎಲ್ಲವನ್ನು ಕೂಡ ಕೇಳಿದಾಗ ಭೀಷ್ಮ ತಾನು ಉಪದೇಶವನ್ನು ಮಾಡ್ತಾ ಇದ್ದಾನೆ ಅಂತ ಇಲ್ಲಿ ನಮಗೆ ಒಂದು ಪ್ರಶ್ನೆ ಬರ್ತಾ ಇದೆ. ಭೀಷ್ಮಾಚಾರ್ಯರು ವಯೋಸಹಜವಾಗಿ ದೊಡ್ಡವರಾಗಿರಬಹುದು, ಆದರೆ ಸ್ವರೂಪಭೂತವಾಗಿ ಅವರನ್ನು ನೋಡ್ತಾ ಹೋದರೆ ಆ ಭೀಷ್ಮಾಚಾರ್ಯರು ಈ ಧರ್ಮರಾಜನಿಗಿಂತಲೂ ಕೂಡ ಚಿಕ್ಕವರು. ಯಾಕೆ? ಭೀಷ್ಮ ಭೀಷ್ಮಾಚಾರ್ಯರಾಗಬೇಕಾದರೆ ದ್ಯುನಾಮಕ ಬಸು ಅಂದರೆ ಹದಿನೆಂಟನೆಯ ಕಕ್ಷೆಯಲ್ಲಿ ಬರ್ತಾ ಇದ್ದಾರೆ. ಅದೇ ಧರ್ಮರಾಜ ಅವನು ಯಮಧರ್ಮನ ಅವತಾರ ಸಾಕ್ಷಾತ್ ಹನ್ನೆರಡನೆಯ ಕಕ್ಷೆಯಲ್ಲಿ ಬರುವಂಥದ್ದು. ಆದ್ದರಿಂದ ಹೇಗೆ ಉಪದೇಶವನ್ನು ಕೊಡಲಿಕ್ಕೆ ಶಕ್ಯ ಅಂತಂದರೆ ಅದಕ್ಕೆ ಹೇಳ್ತಾ ಇದ್ದೆ. ಭೀಷ್ಮದೇ ಭೀಷ್ಮಾಚಾರ್ಯರು ಕೂಡ ಹೇಳ್ತಾರೆ, ಅಲ್ಲಪ್ಪ ಆ ಪಾಂಡವರಿಗೆ ಎಲ್ಲರಿಗೂ ಕೂಡ ನೀನೇ ಉಪದೇಶ ಮಾಡ್ಬೋದಲ್ವ, ಧರ್ಮಸ್ವರೂಪಿ ನನ್ನ ಹತ್ರ ಕರ್ಕೊಂಡು ಬಂದಿ ಅಂತಂದರೆ ನಿನ್ನ ಮೇಲಿನ ಒಂದು ಪ್ರೀತಿ. ಯಾಕೆ ಅಂದರೆ ನೀನಿಷ್ಟು ಕಷ್ಟಪಟ್ಟು ನೀನು ಶರಶಯ್ಯಲ್ಲಿ ಮಲಗಿಕೊಂಡು ನೀನು ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀಯಾ, ಹೀಗಾಗಿ ನಿನ್ನ ಮೇಲಿನ ಪ್ರೀತಿಯಿಂದ ಬರ್ತದೆ. ನಿನಗೆ ಏನು ಬರಬೇಕಾಗಿದೆ? ಕೀರ್ತಿ ಬರಬೇಕಾಗಿದೆ. ನೀನೇನು ಚಿಂತೆ ಮಾಡಬೇಡ, ನಿನ್ನಲ್ಲಿ ನಾನೇ ಇದ್ದು ಎಲ್ಲವನ್ನು ಕೂಡ ಹೇಳ್ತಾ ಇದ್ದೇನೆ ಅಂತ. ಹೀಗೆ ಭಗವಂತ ಆ ಕೃಷ್ಣನಲ್ಲಿ ಇದ್ದು ಅನೇಕ ರೀತಿಯಾಗಿರುವಂತಹ ಧರ್ಮರಾಜನ ಪ್ರಶ್ನೆಗಳಿಗೆ ಎಲ್ಲವನ್ನು ಕೂಡ ಉತ್ತರ ಕೊಡ್ತಾ ಇದ್ದಾನೆ. ಅದರಲ್ಲಿ ಮೊದಲನೆಯದಾಗಿ ಭಾಗವತ ಧರ್ಮವನ್ನು ತಾನು ಕೊಡ್ತಾ ಇದ್ದಾನೆ. ಸಾಮಾನ್ಯವಾಗಿ ಸಮಯ ಅನ್ನೋದು ಆಗ್ತಾ ಬರ್ತಾ ಇದೆ, ಎಷ್ಟು ಸಾಧ್ಯವೋ ಅಷ್ಟನ್ನು ನೋಡೋಣ. ರಾಜ್ಞಃ ಪ್ರಥಮತೋ ಧರ್ಮೋ ಭಗವದ್ ಧರ್ಮಪಾಲನಂ ತದರ್ಥಂ ಕಟಕೋದ್ಧಾರೋ ಧರ್ಮ ಭಾಗವತ ಅಪಿ. ರಾಜನ ಮುಖ್ಯ ಕರ್ತವ್ಯ ಯಾವುದು ಅಂತಂದರೆ ಧರ್ಮ, ಭಾಗವತ ಧರ್ಮ, ಹರಿಸರ್ವೋತ್ತಮತ್ವ, ವಾಯುಜೀವೋತ್ತಮತ್ವಾದಿಗಳ ಸ್ಥಾಪನೆ. ಮತ್ತಷ್ಟೇ ಅಲ್ಲ, ಎಲ್ಲ ಕಡೆಯೂ ಕೂಡ ಹರಿಸರ್ವೋತ್ತಮತ್ವದ ಒಂದು ಉದ್ಘೋಷಣೆ, ಇದೆಲ್ಲವನ್ನು ಕೂಡ ಮಾಡಬೇಕಾಗಿರುವಂಥದ್ದು ಆ ರಾಜನ ಕರ್ತವ್ಯ. ಅಂದರೆ ಯಾರ ಯಾರಿಗೆ ಯಾವ ಯಾವ ವಿಹಿತವಾದ ಧರ್ಮ ಇದೆ ಅದೆಲ್ಲವನ್ನು ಕೂಡ ಮಾಡಬೇಕು. ಅದಕ್ಕೆ ಬೇಕಾಗಿರುವಂತಹ ಸಲಕರಣೆಗಳನ್ನು ಕೂಡ ಕೊಡಬೇಕು, ಅನುಕೂಲಗಳನ್ನು ಕೂಡ ಮಾಡಬೇಕು. ಏನಾದರೂ ಇತ್ತು ಅಂತ ಆದರೆ ಕಂಟಕಗಳದೆಲ್ಲವನ್ನು ಕೂಡ ದೂರ ಮಾಡಬೇಕು ಅಂತ. ಹೀಗೆ ಇದೆಲ್ಲವೂ ಕೂಡ ರಾಜನಿಗೆ ವಿಹಿತವಾಗಿರುವಂಥದ್ದು. ಅಷ್ಟೇ ಅಲ್ಲ, ಹೇಗಿರಬೇಕು ನಾವು ಕಾಯ ವಾಚ ಮನಸ ಅಂತ ಹೇಳ್ತೇವೆ. ನಮ್ಮ ದೇಹ ಇಲ್ಲೆಲ್ಲೋ ಇರ್ತದೆ, ಮಾತು ಏನೋ ಮಾತಾಡ್ತಾ ಇದೆ, ಮನಸ್ಸಾಗುವಾಗ ಏನೇನೋ ಆಲೋಚನೆ ಮಾಡ್ತದೆ. ಈ ನಮ್ಮ ಮೂರೂ ವಸ್ತುಗಳು ಕೂಡ ಒಂದು ಕಡೆ ಇರ್ಲಿಕ್ಕೆ ಶಕ್ಯನೇ ಇಲ್ಲ. ಯಾವುದ್ಯಾವುದೋ ಎಲ್ಲೆಲ್ಲೋ ಏನೋ ನಡೆಸ್ತಾ ಇರ್ತೇವೆ. ಅದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ಭಾಗವತ ಧರ್ಮ ಅಂದರೆ ಮನೋವಾಕ್ ಕರ್ಮಭಿರ್ವಿಷ್ಣೋ ಅಚ್ರಿತತ್ವೇನ ಚ ಅರ್ಚನಂ. ಆ ಭಗವಂತ ಪರಿಪೂರ್ಣನಾಗಿರುವಂತಹ ಭಗವಂತ, ಸರ್ವತಂತ್ರ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಆ ಭಗವಂತನನ್ನು ಯಾವಾಗಲೂ ಕೂಡ ನಿರಂತರವಾಗಿ ಕಾಯ ವಾಚ ಮನಸ ಪೂಜೆಯನ್ನು ಮಾಡ್ತಾನೆ ಇರಬೇಕು ಅಂತ. ಸುಮ್ಮನೆ ಇಲ್ಲಿ ನಾವು ಯಾರೋ ಒಬ್ಬರು ಬಂದರು ಅವರ ತುಷ್ಟಿಗೋಸ್ಕರ ಹಾ ಹರಿ ಸರ್ವೋತ್ತಮ ಅಂತ ಅನ್ನೋದು, ಇನ್ನೊಬ್ಬ ಬಂದ ಹಾ ರುದ್ರದೇವರ ಸರ್ವೋತ್ತಮ ಅಂತ, ಈ ರೀತಿಯಾಗಿ ನಾವು ಮನೋ ಮನಸ ನಾವು ಯಾವ ರೀತಿಯಾಗಿ ಹೇಗೋ ಮಾಡ್ತಾ ಹೋದ್ವಿ ಅಂತಂದರೆ ನಮ್ಮ ಮನಸ್ಸಿನ ಅನುಕೂ ಅನುಕೂಲವಾಗಿ ಅಥವಾ ಯಾರೋ ಒಬ್ಬ ವ್ಯಕ್ತಿಯ ಸಂತೋಷಕ್ಕಾಗಿ ನಾವು ಮಾಡ್ತಾ ಹೋದರೆ ಅದು ಧರ್ಮ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸರ್ವತಂತ್ರ ಸ್ವತಂತ್ರನಾದಂತಹ ಆ ಭಗವಂತನನ್ನು ನಾವು ಸದಾಕಾಲ ಎಲ್ಲ ರೀತಿಯಿಂದಲೂ ಕೂಡ ಅವನನ್ನು ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಅನ್ಯ ದೇವತೆಗಳ ಪೂಜೆಯನ್ನು ಮಾಡಬೇಕು. ಇವತ್ತು ನಾವು ನೋಡ್ತೇವೆ, ಸೋಮವಾರ ಬಂತು ಅಂತಾದರೆ ರುದ್ರದೇವರ ಅಭಿಷೇಕವನ್ನು ಮಾಡ್ತೇವೆ, ಅಥವಾ ಷಷ್ಠಿ ಬಂತು ಅಂತಾದರೆ ಸುಬ್ರಹ್ಮಣ್ಯರ ಒಂದು ಆರಾಧನೆಯನ್ನು ಮಾಡ್ತೇವೆ. ಇದೆಲ್ಲವೂ ಕೂಡ ಮಾಡಬೇಕಾದ್ರೆ ನಮಗೆ ಯತಿ ಇರಬೇಕಾಗಿರುವಂಥದ್ದು. ಇವರೆಲ್ಲರೂ ಕೂಡ ವೈಷ್ಣವೋತ್ತಮರು, ಭಗವದ್ಭಕ್ತರೇ ಆಗಿದ್ದಾರೆ ಅಂತ ಹೀಗೇ ಚಿಂತನೆಯನ್ನು ಮಾಡ್ತಾ ನಾವು ಆ ಅವರನ್ನು ಕೂಡ ಪೂಜೆ ಮಾಡಬೇಕು. ಇದು ಕೂಡ ಭಾಗವತ ಧರ್ಮ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ತುಂಬ ಮುಖ್ಯವಾಗಿರುವಂತಹ ವಿಚಾರ ಇವತ್ತು. ಯಾಕೆ ಅಂದರೆ ಅನೇ ಶಿಷ್ಟರು ಅನೇಕರಿದ್ದಾರೆ. ಮೊದಲು ಯಾರು ಶಿಷ್ಟರು ಯಾರು ಅಶಿಷ್ಟರು ಅನ್ನೋದನ್ನು ತಿಳ್ಕೊಳ್ಬೇಕು. ಆ ವಿವೇಕವೇ ನಮಗೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಅದರಲ್ಲಿಯೂ ಕೂಡ ಶಿಷ್ಟರು ಇತ್ಯಾದಿಗಳಿದ್ದಾರೆ ಅಂತ ಆದಾಗ ಅವರಲ್ಲಿಯೂ ಕೂಡ ಒಬ್ಬೊಬ್ಬರಲ್ಲಿ ಒಂದೊಂದು ಧರ್ಮಗಳಿರ್ತದೆ. ಅದನ್ನು ನಾವು ನೋಡಬೇಕಾದ್ರೆ ಎಲ್ಲಿ ಬಹು ಸಂಖ್ಯಾ ಪ್ರಾಬಲ್ಯ ಇರ್ತದೆ. ಇವತ್ತು ನಾವು ನೋಡ್ತೇವೆ, ಈ ಇದೆಲ್ಲ ಅಸೆಂಬ್ಲಿ ಒಳಗಡೆ ಆರಿಸಿ ಏನಾದರೂ ಒಂದು ಸ್ಥಾಪನೆ ಮಾಡಬೇಕು ಒಂದು ತಮ್ಮದು ಅಂತಂದಾಗ ಅಲ್ಲಿ ತಾವೇ ಒಂದು ಓಟ್ ಹಾಕ್ತಾರೆ, ವೋಟಿಂಗ್ ಹಾಕಿ ಯಾವ್ದು ಜಾಸ್ತಿ ಇದೆಯೋ ಅದನ್ನು. ಅದರಂತೆ ಇಲ್ಲಿಯೂ ಕೂಡ ಯಾರು ವೈಷ್ಣವರ ಸಂಖ್ಯೆ ಯಾವ ಶಿಷ್ಟರಲ್ಲಿ ಹೆಚ್ಚಾಗಿ ಇರ್ತದೆ, ಯಾರು ಅದನ್ನು ಅನುಮೋದನೆ ಮಾಡ್ತಾರೆ ಇದು ಧರ್ಮ ಅಂತ, ಅದನ್ನು ನಾವು ಪಾಲನೆ ಮಾಡಬೇಕು ಅಂತ ಈ ರೀತಿಯಾಗಿ ಅದನ್ನು ತಿಳಿಸ್ತಾ ಇದ್ದಾರೆ. ಇದರ ಜೊತೆಗೆ ಚಾತುರ್ವರ್ಣ್ಯ ಧರ್ಮವನ್ನು ಕೂಡ ಹೇಳ್ತಾ ಅದನ್ನು ಕೂಡ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಆ ಬ್ರಾಹ್ಮಣನಿಗೆ ಇರುವಂಥದ್ದು ಇವತ್ತು ಯಾರು ಕೂಡ ಅದನ್ನು ಮಾಡ್ಲಿಕ್ಕೆ ಶಕ್ಯನೇ ಇಲ್ಲ. ಉಪದೇಶ ಮಾಡಬೇಕು. ಯಾ ಶಿಷ್ಯ ತಾನು ಏನು ಗುರು ಆಗಿದ್ದ ಅಂತಾದರೆ ಶಿಷ್ಯ ಏನು ತಾನು ಭಿಕ್ಷೆಯನ್ನು ಬೇಡಿಕೊಂಡು ಬರ್ತಾನೆ ಅದನ್ನು ತಾನು ತಿನ್ನಬೇಕು ಅಂತ ಈ ರೀತಿಯಾಗಿ ಅನೇಕ ರೀತಿಯಾಗಿರುವಂತಹ ಬ್ರಾಹ್ಮಣನಿಗೆ ಅಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಆ ಅವರನ್ನು ಕೂಡ ದಂಡನೆ ಮಾಡಬೇಕು. ಧರ್ಮವನ್ನು ಮಾಡದೆ ಹೋದರೆ, ಧರ್ಮದಲ್ಲಿ ಇಲ್ಲದೆ ಹೋದರೆ ಕೂಡ ಇಲ್ಲದೆ ಹೋದಾಗ ಮಕ್ಕಳನ್ನು, ಹೆಂಡತಿಯನ್ನು, ಶಿಷ್ಯರನ್ನ ದಂಡನೆ ಮಾಡಬೇಕು. ಆದರೆ ಯಾವ ರೀತಿ ಮಾಡಬೇಕು ಆ ದಂಡನೆಯನ್ನು ಕೂಡ ಅದನ್ನು ಕೂಡ ಹೇಳ್ತಾರೆ. ಶಾರೀರ ದಂಡ ಸಂತ್ಯಾಗ ಪುತ್ರಭಾರ್ಯಾಧಿಕಾನೃತೆ ತತ್ರಾಪಿ ನಾಂಗಹಾನಿ ಸ್ಯಾತ್. ಅದು ಅವರಿಗೆ ಧರ್ಮಕ್ಕೆ ಮನಸ್ಸನ್ನು ಮಾಡುವ ರೀತಿಯಲ್ಲಿ ಆಗಿರಬೇಕೇ ವಿನಃ ಅವರಿಗೆ ಅಂಗಹಾನಿಗಳಾಗಬಾರ್ದು ಅಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳ್ತಾ ಹೀಗೆ ಆ ಇದು ವೈಶ್ಯರಿಗೂ ಕೂಡ ಸಮಾನವಾಗಿರುವಂಥದ್ದು ಅಂತ. ಇನ್ನು ಆರ್ಥಿಕವಾಗಿರುವಂತಹ ದಂಡನೆಯನ್ನು ಯಾರು ಬ್ರಾಹ್ಮಣರು ಮಾಡಲಿಕ್ಕೆ ಶಕ್ಯ ಇಲ್ಲ, ವೈಶ್ಯರು ಕೂಡ ಮಾಡಬಾರ್ದು, ಕ್ಷತ್ರಿಯರು ಮಾತ್ರ ಮಾಡಬೇಕು ಅಂತ. ಹೀಗೆ ಆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಆ ಧರ್ಮವನ್ನು ಹೇಳ್ತಾ ಇದ್ದಾರೆ. ಶಿಶ್ ಮಹಾಪದಿ ವಿಷಾಂ ಧರ್ಮೇ ಕ್ಷತ್ರಿಯ ಸುರವಿಪ್ರಯೋಹ. ಅಲ್ಲ, ಇವತ್ತು ಬದುಕಲಿಕ್ಕೆ ಆಗೋದಿಲ್ಲ ನಮಗೆ ಬ್ರಾಹ್ಮಣರಿಗೆ, ಏನು ಮಾಡಬೇಕು, ಆಗೋದಿಲ್ಲ, ಮಹಾ ಆಪತ್ತು ಬಂದಿದೆ ಅಂತಂದರೆ ಆವಾಗಲೂ ಆವಾಗಲೂ ಕೂಡ ಏನು ಮಾಡಬೇಕು ಅಂತಂದರೆ ತಾನು ವೈಶ್ಯರಂತೆ ತಾನು ಆ ಜೀವನವನ್ನು ತಾನು ಮಾಡಬಹುದು. ರಸವಿಕ್ರಯವನ್ನು ಬಿಟ್ಟು ವೈಶ್ಯರ ಧರ್ಮವನ್ನು ತಾನು ಆ ಮಾಡ್ತಾ ಜೀವನವನ್ನು ಮಾಡಬಹುದು ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಆದರೆ ಕ್ಷತ್ರಿಯನಾಗಬೇಕಾದರೆ ಯಾವುದೇ ಕಾರಣಕ್ಕೂ ಕೂಡ ಬ್ರಾಹ್ಮಣರ ರೀಯರಂತೆ ಅಥವಾ ವೈಶ್ಯರಂತೆ ಯಾವುದೇ ರೀತಿಯಾಗಿ ಕೂಡ ತಾನು ಮಾಡಬಾರದು. ಮುಖ್ಯವಾದ ಧರ್ಮ ಯಾವುದು ಅಂತಂದರೆ ಅವನಿಗೆ ರಾಜ್ಯ ಪರಿಪಾಲನೆ ಜೊತೆಗೆ ಬ್ರಾಹ್ಮಣರ ಒಂದು ರಕ್ಷಣೆಯನ್ನು ಮಾಡಬೇಕು ಅಂತ ಅನೇಕ ರೀತಿಯಾಗಿ ಆ ವ್ಯವಹಾರಗಳನ್ನು ತಾವು ಆ ಚಾತುರ್ವರ್ಣ್ಯ ಧರ್ಮವನ್ನು ತಿಳಿಸ್ತಾ ಸ್ತ್ರೀ ಪುರುಷರ ಧರ್ಮವನ್ನು ಕೂಡ ತಿಳಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಏಕಪತ್ನಿ ವ್ರತಸ್ಥರಾಗಿರಬೇಕು, ಏಕಪತಿ ವ್ರತಸ್ಥರಾಗಿರಬೇಕು ಅಂತ. ತಮಗಿಂತಲೂ ಕೂಡ ಕೆಳಗಡೆ ಇದ್ದ ವ್ಯಕ್ತಿಗಳನ್ನು ಅಥವಾ ತಮಗಿಂತಲೂ ಕೂಡ ಮೇಲಿನ ವ್ಯಕ್ತಿಗಳನ್ನು ತಿಳಿಸುವ ಬಯಸಬಾರದು. ಅದು ಯಾವ ರೀತಿಯಾಗಿ ಅನರ್ಥ ಆಗ್ತದೆ ಅನ್ನೋದನ್ನು ತಿಳಿಸ್ತಾ ಅವರು ಕೂಡ ಏನು ಅಧ್ಯಯನವನ್ನು ಮಾಡಬೇಕು, ಆದರೆ ವೇದದ ಹೊರತಾಗಿ ಎಲ್ಲರೂ ಕೂಡ ಅಧ್ಯಯನವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹೇಳಬೇಕಾದರೆ ವೇದಾಪಿ ಉತ್ತಮ ಸ್ತ್ರೀಭಿ ಕೃಷ್ಣಾದ್ಯಾಭಿ ಇವ ಅಖಿಲಾಹ. ಆ ಏನು ಭಾರವತಿ ಭಾ ಪಾರ್ವತಿ ಭಾರತಿ ಶಚಿ ಇವರೆಲ್ಲರೂ ಕೂಡ ಉತ್ತಮೋತ್ತಮ ದೇವತೆಗಳಾಗಿದ್ದಾರೆ, ಉತ್ತಮರಾದಂತಹ ಸ್ತ್ರೀಯರು. ಇವರು ಇಂತಹ ಸ್ತ್ರೀಯರು ಸಕಲ ವೇದಗಳ ಅಧ್ಯಯನವನ್ನು ಮಾಡಬೇಕು. ಅಥವಾ ಇನ್ನೊಂದು ಅದರಂತೆ ಆ ದೇವತಾ ಸ್ತ್ರೀಯರು ಯಾವಾಗ ಅವತಾರ ಅವತಾರವನ್ನು ಮನುಷ್ಯಾದಿ ಕುಲದಲ್ಲಿ ಯಾವಾಗ ಅವತಾರವನ್ನು ಮಾಡ್ತಾರೋ ಆವಾಗ ಅವರನ್ನು ಕೂಡ ಉತ್ತಮ ಸ್ತ್ರೀ ಅಂತ ಈ ರೀತಿಯಾಗಿ ತಿಳಿಬೇಕು. ಜೊತೆಗೆ ಯಾರು ಈ ನಾಲ್ಕು ವರ್ಣದಿಂದ ವ್ಯತಿರಿಕ್ತರಾಗಿರುವಂತಹ ವರ್ಣಬಾಹ್ಯರಾಗಿರುವಂಥವ್ರು ಯಾರಿದ್ದಾರೆ ಅವರು ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಶೂದ್ರರಾಗುವಾಗ ತಾವು ವೇದ ವ್ಯತಿರಿಕ್ತವಾಗಿರುವಂತಹ ಆ ಏನು ಗ್ರಂಥಗಳಿದೆ ಆ ಎಲ್ಲ ಗ್ರಂಥಗಳನ್ನು ಅಧ್ಯಯನವನ್ನು ಮಾಡಬೇಕು ಅಂತ ಹೇಳ್ತಾ ತ್ರಿವಿಧ ಜೀವರ ಸಾಧನೆಯನ್ನು ಕೂಡ ತಿಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಪುರುಷಾರ್ಥ ಮೀಮಾಂಸೆಯನ್ನು ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲಿ ನಾಲ್ಕು ಪುರುಷಾರ್ಥಗಳು, ಅದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ ಹೇಳಬೇಕಾದ್ರೆ ಒಬ್ಬ ವ್ಯಕ್ತಿ ಹೇಳುವಂಥದ್ದು ಧರ್ಮ ಶ್ರೇಷ್ಠ ಅಂತಂದರೆ ಅರ್ಜುನ ತಾನು ಹೇಳ್ತಾನೆ ಇಲ್ಲ ಅರ್ಥವೇ ಶ್ರೇಷ್ಠ ಅಂತ ಹೇಳ್ತಾನೆ. ಅರ್ಥವೂ ಕೂಡ ಶ್ರೇಷ್ಠ ಅಲ್ಲ, ಕಾಮವೇ ಶ್ರೇಷ್ಠ ಅಂತ. ಯಾಕೆ ಅಂತಂದರೆ ಅರ್ಥ ಯಾಕೆ ಶ್ರೇಷ್ಠ ಅಂತ ಹೇಳಬೇಕಾದ್ರೆ ಅರ್ಜುನ ಅರ್ಥ ಇದ್ದರೆ ಮಾತ್ರ ಎಲ್ಲವೂ ಕೂಡ ಆಗುವಂಥದ್ದು. ಅರ್ಥ ಬೇಕು ನೋಡ್ರಿ, ಅರ್ಥ ಇಲ್ಲದೆ ಹೋದರೆ ಯಾವ ಧರ್ಮವನ್ನು ಮಾಡ್ಲಿಕ್ಕಾಗ್ತದೆ? ಹೋಮ ಮಾಡ್ಲಿಕ್ಕೆ ಬರ್ತದ ಅಥವಾ ಬ್ರಾಹ್ಮಣ ಆರಾಧನೆಯನ್ನು ಮಾಡ್ಲಿಕ್ಕಾಗತ್ತಾ? ಯಾವುದು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ನೆಮ್ಮದಿಯಾಗಿ ಆಹಾರವನ್ನು ಕೂಡ ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಅರ್ಥವೇ ಬಹಳ ಪ್ರಧಾನವಾಗಿರುವಂಥದ್ದು ಅಂತ ಹೇಳ್ತಾ ಈ ಅರ್ಥ ಧರ್ಮ ಇದ್ರೆ ಮಾತ್ರ ಆಗ್ತದೆ. ಅರ್ಥ ಧರ್ಮ ಇದ್ರೆ ಆಗತ್ತೆ ಹೇಗೋ, ಧರ್ಮವಿದ್ರೆ ಅರ್ಥವೂ ಸಿಗಬಹುದು, ಅರ್ಥವಿದ್ರೆ ಧರ್ಮವೂ ಕೂಡ ಸಿಗ್ತದೆ ಅಂತ ಈ ರೀತಿಯಾಗಿ ಅವನಿಗೆ ಧರ್ಮ ಅರ್ಥ ಎರಡೂ ಕೂಡ ಉತ್ತಮ ಅಂತ ಕೊನೆಗೆ ತಾನು ಬಂದು ನಿಂದಿರ್ತಾನೆ. ಇದೆಲ್ಲವೂ ಕೂಡ ಅಲ್ಲ ಅಂತ ಕಾಮವೇ ಶ್ರೇಷ್ಠ. ಯಾಕೆ ಅಂದರೆ ಕಾಮ ಅಂತಂದ್ರೆ ಇಷ್ಟೇ ಇಷ್ಟ ಇಷ್ಟ ಅಂತ, ಇಷ್ಟವಾಗಿರುವಂಥದ್ದು ಅನ್ನಾದಿಗಳು ಅಂತ ಆಗ್ತದೆ. ಇಚ್ಛೆ ಇದು ಸುಖ ದುಃಖಕ್ಕೂ ಕೂಡ ಕಾರಣ ಆಗ್ಬೋದು. ಯಾಕೆ ಅಂದರೆ ನಮಗಿಂತಲೂ ಕೂಡ ನೋಡಿ ಈಗ ಅರ್ಧ ಗಂಟೆ ಆಯಿತು, ನಾನಿವಾಗ ಅಪೇಕ್ಷೆ ಪಟ್ಟರೆ ಒಂದು ಗಂಟೆ ನಾನು ಅಪೇಕ್ಷೆ ಪಟ್ಟರೆ ಅದು ನನಗೆ ದುಃಖಕ್ಕೆ ಕಾರಣ ಆಗ್ತದೆ. ಅದರಂತೆ ಇಲ್ಲಿ ಆ ರೀತಿಯಾಗಿರುವಂಥದ್ದಲ್ಲ, ನಮ್ಮ ಇಚ್ಛಾ ಅನ್ನೋದು ಸುಖಕ್ಕೆ ಕಾರಣ ಆಗೋದಿಲ್ಲ. ಅದನ್ನು ಹೇಳ್ತಾ ಇಷ್ಟವೇ ಇರುವಂಥದ್ದು ಅದು ಅನ್ನಪಾನಾದಿಗಳು ಅಂತ ಹೇಳ್ತಾ ಆ ಧರ್ಮ ಮತ್ತು ಅರ್ಥ ಹಾಗೆ ಜ್ಞಾನ ಭಕ್ತಿ ಇದೆಲ್ಲವೂ ಕೂಡ ಮೋಕ್ಷ ಇದೆಲ್ಲವೂ ಕೂಡ ಕಾಮದಲ್ಲೇ ಸೇರ್ತದೆ ಅಂತ ಭೀಮಸೇನ ದೇವರು ಬಲವಾಗಿ ಅದನ್ನು ಪ್ರತಿಪಾದನೆ ಮಾಡ್ತಾರೆ. ಹೀಗಾಗಿ ಅಂತಹ ಆ ಭೀಮಸೇನ ದೇವರು ಹೇಳಿರುವಂತಹ ಅಂತ್ಯೇ ಸಿದ್ಧಸ್ತು ಸಿದ್ಧಾಂತಹ ಅಂತ ಹೇಳ್ತಾ ಇದ್ದಾರೆ. ಅದರಂತೆ ಅಂತ್ಯವಾಗಿ ಅಂತಿಮದಲ್ಲಿ ಈ ಅಧ್ಯಾಯದ ಕೊನೆಯಲ್ಲಿ ಹೇಳುವಾಗ ಯಾವುದು ಕಾಮವೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಅದರಿಂದಾಗಿ ಪುರುಷಾರ್ಥಗಳಲ್ಲಿ ಶ್ರೇಷ್ಠವಾಗಿರುವಂತಹ ಕಾಮ, ಅಂತಹ ಕಾಮ ಸತ್ಕಾಮನೆಯಾಗಿರಲಿ ಅಂತ ಅನ್ನೋದನ್ನು ನಾವು ಅದನ್ನು ಬಯಸ್ತಾ ಆ ಏನು ಭೀಮರು ಭೀಮಸೇನದ ರೂಪಿಯಾಗಿರುವಂತಹ ಮಧ್ವಾಂತರ್ಗತನಾದಂತಹ ಆ ಗೋ ಗೋಪಾಲಕೃಷ್ಣನಲ್ಲಿ ಇಂತಹ ಕಾಮನೆ ಸತ್ಕಾಮನೆಯನ್ನು ನಮಗೆ ಕೊಡ್ತಾ ನಮಗೆ ನಮ್ಮನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ನಮ್ಮ ಈ ನಾಲ್ಕು ಮಾತುಗಳನ್ನು ಕೃಷ್ಣನಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.
ತಾತ್ಪರ್ಯ ನಿರ್ಣಯದ ಇಪ್ಪತ್ತೊಂಬತ್ತನೇ ಅಧ್ಯಾಯ ಭಾಗವತ ಧರ್ಮಗಳ ನಿರೂಪಣೆ ಅತ್ಯಂತ ಜಟಿಲವಾಗಿರತಕ್ಕಂತಹ ಭಾಗ. ಅದನ್ನು ತುಂಬ ಕಡಿಮೆ ಸಮಯದಲ್ಲಿ ಎಲ್ಲರ ಮನ.